ಯಾದಗಿರಿ ಜಿಲ್ಲೆ ಶಹಾಪುರ ನಗರದಲ್ಲಿ ಪ್ರಾದೇಶಿಕ ಸಾರಿಗೆ ಅಧಿಕಾರಿಗಳು ಹಾಗೂ ಜಿಲ್ಲಾ ಮೋಟಾರು ಡ್ರೈವಿಂಗ್ ಸ್ಕೂಲ್ ಅಸೋಸಿಯೇಷನ್ ಸಂಯುಕ್ತಾಶ್ರಯದಲ್ಲಿ ಆಯೋಜಿಸಿದ್ದ ರಾಷ್ಟ್ರೀಯ ಯಾದಗಿರಿ ಜಿಲ್ಲೆ ಶಹಾಪುರದ ನಗರದಲ್ಲಿ ಪ್ರಾದೇಶಿಕ ಸಾರಿಗೆ ಅಧಿಕಾರಿಗಳು ಹಾಗೂ ಜಿಲ್ಲಾ ಮೋಟಾರು ಡ್ರೈವಿಂಗ್ ಸ್ಕೂಲ್ ಅಸೋಸಿಯೇಷನ್ ಸಂಯುಕ್ತಾಶ್ರಯದಲ್ಲಿ ಆಯೋಜಿಸಿದ್ದ ರಾಷ್ಟ್ರೀಯ ರಸ್ತೆ ಸುರಕ್ಷತಾ ಮಾಸಾಚರಣೆ ಅಂಗವಾಗಿ ನಡೆದ ವಾಹನ ಚಾಲನಾ ಕೌಶಲ ತರಬೇತಿ ಕಾರ್ಯಕ್ರಮದ ಶಿಬಿರ ಜರುಗಿತು.
Thank you. Yadgir ಜಿಲ್ಲಾ ಈ ಶಹಾಪುರ ತಾಲೂಕು ಕೇಂದ್ರ, ಇಲ್ಲಿ ಒಂದು ನಮ್ಮ ಇಲಾಖೆ ವತಿಯಿಂದ ಮತ್ತು ಮೋಟಾರು ವಾಹನ ಆ, ಚಾಲ ಚಾಲನಾ ತರಬೇತಿ ಸಂಸ್ಥೆಗಳವರಿಂದ ಒಂದು ರಸ್ತೆ ಸುರಕ್ಷತಾ ಸಪ್ತಾಹ ವಿಚಾರವಾಗಿ ಈ ಒಂದು ಸಮಾರಂಭವನ್ನು ಏರ್ಪಡಿಸ್ಕೊಂಡಿದ್ದೀರಿ. ಈ ಒಂದು ಸಮಾರಂಭದಲ್ಲಿ ಆ, ಉಪಸ್ಥಿರ್ತಕ್ಕಂಥ ನನ್ನ ಸಹೋದ್ಯೋಗಿ ಆಗ್ತಂಥ ಮಿಲಿಂದ್ ಕುಮಾರ್ ಅವರೇ, ಆನಂದ್ ಪಾಟೀಲ್ರವರೇ, ಅಯಾಳಪ್ಪ ಅವರೇ, ಆಮೇಲೆ ಇನ್ನೂ ಅನೇಕ ಆ, ಗಣ್ಯರಿದ್ದಾರೆ. ಅವರ ಹೆಸರುಗಳು ನನಗೆ ಅಷ್ಟೊಂದು ತಿಳಿಯದು, ಸೊ ದಯವಿಟ್ಟು ಕ್ಷಮಿಸಬೇಕು. ಮತ್ತೆ ಇಲ್ಲಿ ಆ, ನಮ್ಮ ಮೋಟಾರ್ ಡ್ರೈವಿಂಗ್ ಸ್ಕೂಲ್ನ ಸ್ಥಳೀಯ ನಮ್ಮ ಯಲ್ಲಪ್ಪ ಅವರೇ, ಆ, ಹಾಗೂ ಆ, ನೆರವೇರ್ತಕ್ಕಂಥ ಎಲ್ಲ ನಮ್ಮ ಮೋಟಾರ್ ಡ್ರೈವಿಂಗ್ ಸ್ಕೂಲ್ನವರೇ, ನಾಗರಿಕರೇ, ಮುದ್ದು ಮಕ್ಕಳೇ, ಶಿಕ್ಷ ಶಿಕ್ಷಕರುಗಳೇ, ಮಾಧ್ಯಮ ಮಿತ್ರರೇ ಹಾಗೂ ಎಲ್ಲ ನನ್ನ ಬಂಧುಗಳೇ, ನಾವು ಇವಾಗಲೇ ಇಪ್ಪತ್ತೈದು ವರ್ಷ ಹತ್ತತ್ರ ಬಂತು.